ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ವೈಟ್ ಗೋಲ್ಡ್ ತನ್ನ ಮೂವತ್ತನೇ ಶಾಖೆ ಹಾಗೂ ಕರ್ನಾಟಕದಲ್ಲಿ ನಲವತ್ತನೇ ಮಳಿಗೆ ಓಪನ್ ಮಾಡಲಾಯಿತು. ಗ್ರಾಹಕರ ವಿಶ್ವಾಸಾರ್ಹತೆಯನ್ನ ವೈಟ್ ಗೋಲ್ಡ್ ಸಂಸ್ಥೆ ಉಳಿಸಿಕೊಂಡಿದೆ ಅಂತ white gold M D Babu C J ತಿಳಿಸಿದರು. ಸಿಹಿ ತಿನಿಸು ಉದ್ಯಮದಲ್ಲಿ ಛಾಪು ಮೂಡಿಸಿದ ಹೆಸರಾಂತ ಇಂಡಿಯಾ ಸ್ವೀಟ್ ಹೌಸ್ನ ನೂತನ ಶಾಖೆ ಮಂಗಳೂರಿನ ಹಂಪನಕಟ್ಟೆಯಲ್ಲಿ ಉದ್ಘಾಟನೆಗೊಂಡಿತ್ತು. ಇಂಡಿಯಾ ಸ್ವೀಟ್ ಹೌಸ್ನ ನಲವತ್ತನೇ ಶಾಖೆ ಕಾಸರಗೋಡಿನ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಉದ್ಘಾಟನೆಯ ವೇಳೆ ಪ್ರಪಂಚದಲ್ಲೇ ಅತಿ ದೊಡ್ಡ ನೂರ ಐವತ್ತು ಕೆಜಿ ಮೈಸೂರ್ ಪಾಕ್ ಪ್ರದರ್ಶಿಸಲಾಯಿತು. ಈ ಮೈಸೂರ್ ಪಾಕ್ ಅನ್ನ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಕಟ್ ಮಾಡಿದ್ರು. ನೂತನ ಶಾಖೆ ಉದ್ಘಾಟನೆ ಹಿನ್ನೆಲೆ ನಾನೂರ ತೊಂಬತ್ತೊಂಬತ್ತು ರೂಪಾಯಿಯ ಸಿಹಿ ತಿನಿಸು ಖರೀದಿಸಿದವರಿಗೆ ಇನ್ನೂರೈವತ್ತು ಗ್ರಾಂ ಮೈಸೂರ್ ಪಾಕ್ ಉಚಿತವಾಗಿ ನೀಡಲಾಯಿತು. ಎಲ್ಲಾ ಚಾಟ್ಸ್ ಮತ್ತು buy one get one free ಆಗಿ ನೀಡಲಾಗ್ತಾ ಇದೆ. ಈ ಆಫರ್ ಸೋಮವಾರ ತನಕವೂ ಇರಲಿದ್ದು ಗ್ರಾಹಕರು ಇದರ ಸದುಪಯೋಗ ಪಡೆಯಬಹುದಾಗಿದೆ. ವಿಶ್ವನಾಥ್ ಮಾಲೀಕರು ಈ ಕುರಿತಾಗಿ ಮಾಹಿತಿ ನೀಡಿದ್ದಾರೆ.
ಇಂಡಿಯಾ ಸ್ವೀಟ್ ಹೌಸು ಮಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ ಇವತ್ತು. ಇದು ನಲ್ವತ್ತನೇ ಔಟ್ಲೆಟು. ಇಲ್ಲಿ ಎಲ್ಲ ಸ್ವೀಟ್ಸು ಅತಿ ಆ, ದೊಡ್ಡ ಮಟ್ಟದಲ್ಲಿ ಪ್ಯೂರಾಗಿ ಪ್ಯೂರ್ ಘೀ, ಪ್ಯೂರ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಮಾಡಿರೋದು. ಎಲ್ಲ ಔಟ್ಲೆಟಲ್ಲೂ ತುಂಬ ಫೇಮಸ್ ಆಗಿ, ತುಂಬ ಸಿಟೀಸಲ್ಲಿ ಇದು ಪ್ರಾಡಕ್ಟ್ ತುಂಬ ಫೇಮಸ್ ಆಗ್ತಾ ಉಂಟು. ಈಗ ಮಂಗಳೂರಲ್ಲೂ ಈಗ ಬಂದಿದ್ದೇವೆ ನಾವು ಇವತ್ತು. ಈ ಸಂದರ್ಭ ಓಪನಿಂಗ್ ಸೆರೆಮನಿಲಿ ಒಂದು ನೂರ ಐವತ್ತ ಮೇಲೆ ಕೆ ಜಿದು ಮೈಸೂರು ಪಾಕು ನಾವು ಡಿಸ್ಪ್ಲೇ ಇಟ್ಟು ಅದನ್ನ ಕಟ್ ಮಾಡಿದ್ವಿ. ನೀವೆಲ್ಲರೂ ಬಂದಿಲ್ಲ ಅಂಗಡೀಲಿ ತಗೊಂಡು ಐನೂರು ರೂಪಾಯಿ ಮೇಲೆ ಏನಾರು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಇನ್ನೂರತ್ತು ಗ್ರಾಮು ಆ ಮೈಸೂರು ಪಾಕು ಫ್ರೀಯಾಗಿ ಸಿಗ್ತಾ ಉಂಟು ಇವತ್ತು. ಎಲ್ಲರೂ ಬನ್ನಿ, ಸ್ವೀಟ್ನ ತಗೊಂಡು ಆನಂದಿಸಿ. ಇಂಡಿಯಾ ಸ್ವೀಟ್ ಹೌಸು ಮಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ.
ಇವತ್ತು ನಾವು ಇಂಡಿಯಾ ಸ್ವೀಟ್ ಹೌಸ್ನ ನಲವತ್ತನೇ ಶಾಖೆನ ಮಂಗಳೂರಲ್ಲಿ ಉದ್ಘಾಟನೆ ಮಾಡ್ತಿದ್ದೀವಿ. ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾವು ಬೆಂಗಳೂರಿನಾದ್ಯಂತ ಮತ್ತು ಕರ್ನಾಟಕದಲ್ಲಿ ತುಮಕೂರು, ಶಿವಮೊಗ್ಗ, ಹಾಸನ ಮತ್ತು ಉಡುಪಿಲಿ ಕೂಡ ನಮ್ಮ ಔಟ್ಲೆಟ್ಸ್ ಉಂಟು. ನಮ್ಮದೇ ಆದಂಥ ಗೋಶಾಲೆ ಇದೆ. ಅಲ್ಲಿಂದ ಉತ್ಪತ್ತಿಯಾಗೋ ಹಾಲಿಂದ ನಾವು ಈ ಸಿಹಿ ಪದಾರ್ಥಗಳನ್ನ ತಯಾರು ಮಾಡಿ ನಮ್ಮ ಔಟ್ಲೆಟ್ಸ್ಗೆ ಸರಬರಾಜು ಮಾಡ್ತೀವಿ. ಬೆಳಗ್ಗೆ ಕರೆದಂಥ ಹಾಲಲ್ಲಿ ನಾವು ಸಿಹಿ ಪದಾರ್ಥಗಳನ್ನ ಮಾಡಿ ಇದನ್ನು ಔಟ್ಲೆಟ್ಸ್ಗೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಸಪ್ಲೈ ಮಾಡ್ತೀವಿ ಡೈಲಿ. ತಾವೆಲ್ಲರೂ ಬಂದು ಈ ಥರ ಈ ಸ್ವೀಟ್ಸ್ ಯಾವ ಥರ ಇದೆ ಅಂತ ತಾವು ಬಂದು ಟ್ರೈ ಮಾಡಬೇಕಾಗಿ.
ಇಂಡಿಯಾ ಸ್ವೀಟ್ ಹೌಸು ಮಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ ಇವತ್ತು. ಇದು ನಲ್ವತ್ತನೇ ಔಟ್ಲೆಟು. ಇಲ್ಲಿ ಎಲ್ಲ ಸ್ವೀಟ್ಸು ಅತಿ ಆ, ದೊಡ್ಡ ಮಟ್ಟದಲ್ಲಿ ಪ್ಯೂರಾಗಿ ಪ್ಯೂರ್ ಘೀ, ಪ್ಯೂರ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಮಾಡಿರೋದು. ಎಲ್ಲ ಔಟ್ಲೆಟಲ್ಲೂ ತುಂಬ ಫೇಮಸ್ ಆಗಿ, ತುಂಬ ಸಿಟೀಸಲ್ಲಿ ಇದು ಪ್ರಾಡಕ್ಟ್ ತುಂಬ ಫೇಮಸ್ ಆಗ್ತಾ ಉಂಟು. ಈಗ ಮಂಗಳೂರಲ್ಲೂ ಈಗ ಬಂದಿದ್ದೇವೆ ನಾವು ಇವತ್ತು. ಈ ಸಂದರ್ಭ ಓಪನಿಂಗ್ ಸೆರೆಮನಿಲಿ ಒಂದು ನೂರ ಐವತ್ತ ಮೇಲೆ ಕೆ ಜಿದು ಮೈಸೂರು ಪಾಕು ನಾವು ಡಿಸ್ಪ್ಲೇ ಇಟ್ಟು ಅದನ್ನ ಕಟ್ ಮಾಡಿದ್ವಿ.
ನೀವೆಲ್ಲರೂ ಬಂದಿಲ್ಲ ಅಂಗಡೀಲಿ ತಗೊಂಡು ಐನೂರು ರೂಪಾಯಿ ಮೇಲೆ ಏನಾದ್ರು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಇನ್ನೂರೈವತ್ತು ಗ್ರಾಮು ಆ ಮೈಸೂರು ಪಾಕು ಫ್ರೀಯಾಗಿ ಸಿಗ್ತಾ ಉಂಟು ಇವತ್ತು. ಎಲ್ಲರೂ ಬನ್ನಿ, ಸ್ವೀಟ್ನ ತಗೊಂಡು ಆನಂದಿಸಿ. ಇಂಡಿಯಾ ಸ್ವೀಟ್ ಹೌಸು ಮಂಗಳೂರಲ್ಲಿ ಸ್ಟಾರ್ಟ್ ಆಗಿದೆ.
ಇವತ್ತು ನಾವು ಇಂಡಿಯಾ ಸ್ವೀಟ್ ಹೌಸ್ನ ನಲವತ್ತನೇ ಶಾಖೆನ ಮಂಗಳೂರಲ್ಲಿ ಉದ್ಘಾಟನೆ ಮಾಡ್ತಿದ್ದೀವಿ. ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾವು ಬೆಂಗಳೂರಿನಾದ್ಯಂತ ಮತ್ತು ಕರ್ನಾಟಕದಲ್ಲಿ ತುಮಕೂರು, ಶಿವಮೊಗ್ಗ, ಹಾಸನ ಮತ್ತು ಉಡುಪಿಲಿ ಕೂಡ ನಮ್ಮ ಔಟ್ಲೆಟ್ಸ್ ಉಂಟು. ನಮ್ಮದೇ ಆದಂಥ ಗೋಶಾಲೆ ಇದೆ. ಅಲ್ಲಿಂದ ಉತ್ಪತ್ತಿಯಾಗೋ ಹಾಲಿಂದ ನಾವು ಈ ಸಿಹಿ ಪದಾರ್ಥಗಳನ್ನ ತಯಾರು ಮಾಡಿ ನಮ್ಮ ಔಟ್ಲೆಟ್ಸ್ಗೆ ಸರಬರಾಜು ಮಾಡ್ತೀವಿ. ಬೆಳಗ್ಗೆ ಕರೆದಂಥ ಹಾಲಲ್ಲಿ ನಾವು ಸಿಹಿ ಪದಾರ್ಥಗಳನ್ನ ಮಾಡಿ ಇದನ್ನು ಔಟ್ಲೆಟ್ಸ್ಗೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಸಪ್ಲೈ ಮಾಡ್ತೀವಿ ಡೈಲಿ. ತಾವೆಲ್ಲರೂ ಬಂದು ಈ ಥರ ಈ ಸ್ವೀಟ್ಸ್ ಯಾವ ಥರ ಇದೆ ಅಂತ ತಾವು ಬಂದು ಟ್ರೈ ಮಾಡಬೇಕಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.